ಕೈಲಾಗದವರು ಮೈಪರಿಚಿಕೊಳ್ತಿದ್ದಾರಾ? ಸಿದ್ದು ರಾಜೀನಾಮೆ ಕೇಳೋದು ಹಾಸ್ಯಾಸ್ಪದ. ಮೋದಿ ರಾಜೀನಾಮೆಗೆ ಪಟ್ಟು ಹಿಡಿಯಲು ಕೈ ಪ್ಲಾನ್. ಕಮಲದಳ ಪಕ್ಷಗಳಲ್ಲಿ ಕೈಲಾಗದ ನಾಯಕರು ಮೈಪರಿಚಿಕೊಳ್ತಿದ್ದಾರಾ? 8 ದಿನ ಪಾದಯಾತ್ರೆ ನಡೆಸಿದ್ರು ಫಲ ಸಿಗದೆ ವಿಲವಿಲ ಒದ್ದಾಡುತ್ತಿದ್ದಾರಾ? ಈ ಹಿಂದಿನ bjp ಸರ್ಕಾರದ ಅವಧಿಯಲ್ಲಿ ನಡೆದ ಬ್ರಹ್ಮಾಂಡ ಭ್ರಷ್ಟಾಚಾರಗಳ ಮಧ್ಯೆಯೂ bjp ನಾಯಕರು ಈಗ siddaramaiah ಮೇಲೆ ಮತ್ತು ಸಿದ್ದು ಸರ್ಕಾರದ ಮೇಲೆ ವಿನಾಕಾರಣ ಗೂಬೆ ಕೂರಿಸಲು ಯತ್ನಿಸಿ ನಗೆ ಪಟಲಿಗೆ ಗುರಿಯಾಗುತ್ತಿದ್ದಾರಾ? bjp ನಾಯಕರಿಗೆ ಮುಟ್ಟಿ ನೋಡಿಕೊಳ್ಳುವ ತಿರುಗೇಟನ್ನ ಕೊಡೋದಕ್ಕೆ ರಾಜ್ಯ congress ಭರ್ಜರಿ ಪ್ಲಾನ್ ಮಾಡಿದೆಯಾ? ಹಾಗಾದ್ರೆ ಏನದು ಪ್ಲಾನ್ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ವಾಲ್ಮೀಕಿ ಹಗರಣವಾಗ್ಲಿ, ಮೂಡಾ ಪ್ರಕರಣವಾಗ್ಲಿ, ಈ ಹಿಂದೆ ರಾಜ್ಯ bjp ಸರ್ಕಾರದಲ್ಲಿ ಕೇಳಿ ಬಂದಂತ 40% ಕಮಿಷನ್ ಕರ್ಮಕಾಂಡ, ಬಿಟ್ ಕಾಯಿನ್ ಸ್ಕ್ಯಾಮ್, PSI ನೇಮಕಾತಿ ಅಕ್ರಮಗಳ ಮುಂದೆ ಏನೇನೂ ಅಲ್ಲ. ಆದ್ರೆ ರಾಜ್ಯ ಕಮಲದಳ ನಾಯಕರು ಅದರ ಬಗ್ಗೆ ರಂಪ ಮಾಡಿ ಭೂತಗನ್ನಡಿಯಲ್ಲಿ ತೋರಿಸಲು ಯತ್ನಿಸುತ್ತಿದ್ದಾರೆ. ಜೊತೆಗೆ ಕಳೆದ ವಿಧಾನಸಭಾ ಚುನಾವಣಾ ಸೋಲಿನ ಹತಾಶೆಯಿಂದಾಗಿ ಸಿದ್ದು ಸರ್ಕಾರವನ್ನ ಹೇಗಾದ್ರೂ ಮಾಡಿ ಕಟ್ಟಿ ಹಾಕಲೇಬೇಕು ಅನ್ನೋ ರಾಜಕೀಯ ದುರುದ್ದೇಶದಿಂದ ಮೂಡಾ ಹಗರಣದ ವಿರುದ್ಧ ಪಾದಯಾತ್ರೆ ನಡೆಸಿದ್ರು. ಆದ್ರೆ ಕಳೆದ 8 ದಿನಗಳ ಕಾಲ ನಡೆದ ಈ ಪಾದಯಾತ್ರೆಗಿಂತ ಹೆಚ್ಚಾಗಿ congress ನ ಜನಾಂದೋಲನ ಕಾರ್ಯಕ್ರಮಗಳೇ ಹೆಚ್ಚು ಹೈಲೈಟ್ ಆಗಿವೆ. ಕಮಲದಳ ಪಾದಯಾತ್ರೆಯಲ್ಲಿ ಈ ಎರಡು ಪಕ್ಷಗಳ ಅಸಲಿ ಬಣ್ಣ ಬಟಾ ಬಯಲಾಗಿದೆ. ಹೀಗಿದ್ರೂ ನಿನ್ನೆ ನಡೆದ ಕಮಲದಳ ಪಕ್ಷಗಳ ಸಮಾರೋಪ ಸಮಾರಂಭದಲ್ಲಿ ಸಿಎಂ siddaramaiah ರಾಜೀನಾಮೆ ಕೊಡೋವರೆಗೂ ನಮ್ಮ ಹೋರಾಟ ನಿಲ್ಲಲ್ಲ ಅಂತೇಳಿ ಕಮಲದಳ ಪಕ್ಷಗಳ ನಾಯಕರು ಗುಡುಗಿದ್ದಾರೆ. ಇದು ಹೇಗಿದೆ ಅಂದ್ರೆ ಕೈಲಾಗದವರು ಮೈಪರಿಚಿಕೊಂಡಂತಾಗಿದೆ. ಎಸ್ಸಿ ಮತ್ತು ಎಸ್ಟಿಗಳ ಅಭಿವೃದ್ಧಿಗೆ ಮೀಸಲಿಟ್ಟ 25,000 ಕೋಟಿ ರೂಪಾಯಿಗಳನ್ನ ಗ್ಯಾರಂಟಿ ಯೋಜನೆಗಳಿಗೆ ವರ್ಗಾಯಿಸುವ ಮೂಲಕ siddaramaiah ದ್ರೋಹ ಎಸಗಿದ್ದಾರೆ. ಅವರೊಬ್ಬ ಭ್ರಷ್ಟ ನಾಯಕ, ಹೀಗಾಗಿ ಸಿಎಂ ಆಗಿ ಮುಂದುವರಿಯುವ ನೈತಿಕ ಹಕ್ಕನ್ನ ಕಳೆದುಕೊಂಡಿದ್ದಾರೆ. ಭ್ರಷ್ಟ congress ಸರ್ಕಾರವನ್ನ ಮುಕ್ತಗೊಳಿಸಲು ನಮ್ಮ ಪಕ್ಷ ಒಗ್ಗಟ್ಟಿನಿಂದ ಕೆಲಸ ಮಾಡಲಿದೆ. ಪ್ರತಿಪಕ್ಷಗಳ ದಾಳಿಗೆ ಹೆದರಿ siddaramaiah ಸರ್ಕಾರ ಸದನದಿಂದ ಪಲಾಯನ ಮಾಡಿತು ಅಂತೇಳಿ ವಾಗ್ದಾಳಿ ನಡೆಸಿದ್ದಾರೆ. ಇದಕ್ಕೆ ಅಷ್ಟೇ ತೀಕ್ಷ್ಣವಾಗಿ ತಿರುಗೇಟು ಕೊಟ್ಟಿರೋ cm siddaramaiah, ನನ್ನ ವಿರುದ್ಧ ಎಲ್ಲ ಆರೋಪಗಳನ್ನು ಎದುರಿಸಲು ಸನ್ನದ್ಧನಾಗಿದ್ದೇನೆ, ರಾಜಕೀಯ ಹಾಗೂ ಕಾನೂನು ಮೂಲಕವೇ ಈ ಆರೋಪಗಳನ್ನು ಎದುರಿಸುತ್ತೇನೆ ಎಂದಿದ್ದಾರೆ. ಮೊನ್ನೆ ನಡೆದ ಜನಾಂದೋಲನ ಸಮಾವೇಶದಲ್ಲಿ ಕಮಲದಳ ಪಕ್ಷಗಳ ನಾಯಕರ ಹಲವು ವಿಚಾರಗಳನ್ನ ಬಿಚ್ಚಿಟ್ಟಿದ್ದೇನೆ, ಮುಂದಿನ ದಿನಗಳಲ್ಲಿ ಮತ್ತಷ್ಟು ವಿಚಾರ ಜನರ ಮುಂದಿಡುತ್ತೇನೆ ಅಂತೇಳಿದ್ದಾರೆ. vijayendra, ಯಡಿಯೂರಪ್ಪ, ಕುಮಾರಸ್ವಾಮಿ, ಆರ್ ಅಶೋಕ್ ಎಲ್ಲರೂ ತಮ್ಮ ಅಧಿಕಾರಾವಧಿಗಳಲ್ಲಿ ಏನೇನು ಮಾಡಿದ್ದಾರೆ ಎಂಬುದು ನನಗೂ ಗೊತ್ತಿದೆ. ಈಗಾಗಲೇ ಅವರ ಕೆಲವು ಹಗರಣಗಳ ಬಗ್ಗೆ ತನಿಖೆ ನಡೆಯುತ್ತಿದೆ. ತನಿಖೆ ಬಳಿಕ ಈ ಬಗ್ಗೆ ಮಾತನಾಡುತ್ತೇವೆ. ಇನ್ನು ಕೆಲವು ಹಗರಣಗಳು ಬಾಕಿ ಇವೆ ಅಂತಾನೂ ಇದೇ ವೇಳೆ cm siddaramaiah ಹೇಳಿದ್ದಾರೆ. bjp jds ನಾಯಕರ ಆರೋಪಗಳನ್ನು ಎದುರಿಸಲು ಸಿದ್ಧನಿದ್ದೇನೆ. bjp jds ಅವರು ಪಾದಯಾತ್ರೆ ಮಾಡಿದ್ದರಿಂದ ನಾವು ಜನಾಂದೋಲನ ಮಾಡಿದ್ವಿ. ಅವರು ನಮ್ಮ ವಿರುದ್ಧ ಮಾಡುತ್ತಿರುವ ಆರೋಪಗಳು ಸುಳ್ಳು ಅಂತ ತಿಳಿಸಲು ಜನಾಂದೋಲನ ಮಾಡಬೇಕಾಯಿತು ಅಂತೇಳಿ siddaramaiah ಸ್ಪಷ್ಟಪಡಿಸಿದ್ದಾರೆ.
ಅಷ್ಟೇ ಅಲ್ಲ, bjp ನಾಯಕರು ಸಿದ್ದು ಮತ್ತು ರಾಜ್ಯ ಸರ್ಕಾರವನ್ನ ಕಟ್ಟಿಹಾಕಲು ಯತ್ನಿಸುತ್ತಿದ್ರೆ, ಇತ್ತ ರಾಜ್ಯ congress ನಾಯಕರು ಪ್ರಧಾನಿ ಮೋದಿ ರಾಜೀನಾಮೆಗೆ ಪಟ್ಟು ಹಿಡಿಯೋ ಸಾಧ್ಯತೆ ಇದೆ. ಕೇಂದ್ರ ಸರ್ಕಾರದ ಮೇಲೆ ಹಲವು ಗಂಭೀರ ಆರೋಪಗಳು ಕೇಳಿ ಬಂದಿರೋದಕ್ಕೆ ನೈತಿಕ ಹೊಣೆ ಹೊತ್ತು ಮೋದಿ ಪ್ರಧಾನಿ ಹುದ್ದೆಗೆ ರಾಜೀನಾಮೆ ಕೊಡಬೇಕು ಅಂತೇಳಿ ಕೈ ನಾಯಕರು ಪಟ್ಟಿ ಹಿಡಿಯೋ ಸಾಧ್ಯತೆ ಇದೆ. ಮೋದಿ ರಾಜೀನಾಮೆಗಾಗಿ ಕರ್ನಾಟಕದಿಂದ ದಿಲ್ಲಿ ಚಲೋ ನಡೆದ್ರೆ ರಾಷ್ಟ್ರ ಮಟ್ಟದಲ್ಲಿ ಮೋದಿ ಇಮೇಜ್ ಮತ್ತು bjp ಕತೆ ಏನಾಗಬೇಡ ಅಂತ ನೀವೇ ಒಮ್ಮೆ ಯೋಚನೆ ಮಾಡಿ. ಅದು ಸಾಧ್ಯವಾಗಿದ್ದೇ ಆದ್ರೆ ರಾಜ್ಯ bjp ನಾಯಕರ ಮೂಡ ಪ್ರಕರಣದ ಆರೋಪ ತೆರೆಮರೆಗೆ ಜಾರೋದು ಗ್ಯಾರಂಟಿ. ಇತ್ತ ರಾಜ್ಯ BJPಯಲ್ಲಿ ಚುನಾವಣಾ ರಾಜಕೀಯ ಜೀವನಕ್ಕೆ ನಿವೃತ್ತಿ ಘೋಷಿಸಿರೋ ಮಾಜಿ ಸಿಎಂ bsy siddaramaiah ನವರಿಗೆ ತಾಕತ್ತಿದ್ರೆ ವಿಧಾನಸಭೆಯನ್ನ ವಿಸರ್ಜಿಸಿ ಚುನಾವಣೆಗೆ ಬನ್ನಿ ಅಂತೇಳಿ ಕರೆ ಕೊಟ್ಟಿದ್ದಾರೆ. ಆ ಮೂಲಕ ತಮ್ಮ ಹತಾಶೆ, ಅಸಹಾಯಕತೆಯನ್ನ ವ್ಯಕ್ತಪಡಿಸಿದ್ದಾರೆ. ಯಡಿಯೂರಪ್ಪ ಹೇಳೋದು ಹೇಗಿದೆ ಅಂದ್ರೆ, 136 ಸೀಟು ಗೆದ್ದ ರಾಜ್ಯ congress ಸರ್ಕಾರವನ್ನ ವಿಸರ್ಜಿಸಿ ಬರಬೇಕಾ? ಜನಾದೇಶಕ್ಕೆ ಕವಡೆ ಕಾಸಿನ ಕಿಮ್ಮತ್ತಿಲ್ವಾ? ಇಂಥ ಕೀಳು ಮಟ್ಟದ ಹೇಳಿಕೆಯನ್ನ ಕೊಡೋ ಬದಲು bsyediyurappa ರಾಜಕೀಯ ಸನ್ಯಾಸ ಸ್ವೀಕರಿಸೋದು ಉತ್ತಮ ಅಲ್ವಾ? ಅದೇನೇ ಇರಲಿ, ಕಳೆದ ವಿಧಾನಸಭಾ ಚುನಾವಣಾ ಸೋಲು ಮತ್ತು ಸಿದ್ದು ಸರ್ಕಾರಕ್ಕೆ ಸಿಗ್ತಾ ಇರೋ ಅಭೂತಪೂರ್ವ ಜನಬೆಂಬಲವನ್ನ ನೋಡಿ ಕಮಲದಳ ಪಕ್ಷಗಳ ನಾಯಕರಿಗೆ ಹೊಟ್ಟೆ ಕಿಚ್ಚು ತಾಳಲಾಗುತ್ತಿಲ್ಲ. ಹೀಗಾಗಿನೇ ವಿನಾಕಾರಣ ಆಧಾರರಹಿತ ಆರೋಪಗಳನ್ನ ಮಾಡ್ತಾ ಕಾಲಹರಣ ಮಾಡ್ತಿದ್ದಾರೆ. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಕೈಲಾಗದವರು ಮೈ ಪರ್ಚಿಕೊಳ್ತಿದ್ದಾರಷ್ಟೇ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡ್ಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.